ಇಲ್ಲೊಂದು ವಿಡಿಯೋ ಇದೆ, ನಿಮ್ಗೆ ನಾನು ತೋರಿಸ್ತೀನಿ.
ಕಟ್ ಕೆಲ್ಸದ್ದು ಸಾಕ್ಷಿ ಸಮೇತ.
ಸರ್ ಕಮೆಂಟಲ್ಲಿ ನೋಡಿ ಸರ್ ನೀವೇ.
ಇಲ್ಲ, ಕಮೆಂಟ್ ಅಲ್ಲ, ನಂಗೆ ಈ ಕಮೆಂಟ್ ಬೇಡ, ನಂಗೆ ಕ್ಲಾರಿಟಿ ಬೇಕಷ್ಟೇ.
ಇಲ್ಲಿ ಅಭಿ ಕನ್ನಡಿಗ ಅವನ
ಇಲ್ಲಿ ಅಭಿ ನಿಮ್ಮ ಜೊತೆ ಇರ್ತಾರಲ್ಲ ಅವರು.
ಸರ್ ಈ ಶರ್ಟ್ ನೋಡಿ, ಆ ಶರ್ಟ್ ನೋಡಿ, ನೀವೇ ನೋಡಿ ಸರ್, ಒಂದಕ್ಕೊಂದು ಮ್ಯಾಚ್ ಆಗುತ್ತಾ ನೋಡಿ
ಹಾಂ,
ಕೆಲ್ಸದ್ದು
ಸರ್. ಕಮೆಂಟಲ್ಲಿ ಅಪ್ಪಂಗೆ ಬೈದವ್ರು ಸರ್, ನಿಮ್ಗೆ ಕಮೆಂಟ್ ತೋರಿಸ್ತೀನಿ ನಾನು ಬೇಕಾದ್ರೆ.
ಮನೋಜ್ ಅವರು ಈ ವಿಡಿಯೋನ ರೆಕಾರ್ಡ್ ಮಾಡಿರ್ತಾರೆ. ಇಲ್ಲಿ ಅಭಿ ಕನ್ನಡಿಗ ಅವನ ಕೈ.
ನೋಡಿ ಸರ್, ಆ ಶರ್ಟ್ ನೋಡಿ, ಈ ಶರ್ಟ್ ನೋಡಿ, ನೀವೇ ನೋಡಿ, ಎದುರುಗಡೆನೇ ಐತಲ್ಲ, ಒಂದಕ್ಕೊಂದು ಮ್ಯಾಚ್ ಆಯ್ತಾ?
ಅಂದರೆ ನಿಮ್ಮ ಪ್ರಕಾರ ನೀವು ಹೇಳ್ತಾ ಇರೋದು ಏನು ಅಂದರೆ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ರಂತರ?
ಖಂಡಿತ ಖಂಡಿತ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಗ್ರೂಪೇ ಇದೆ,
ಏನಕ್ಕೆ ನಿಮ್ಮ ವಿರುದ್ಧ ಮಾಡಿ ಏನು ಲಾಭ ಅವ್ರಿಗೆ?
ಸೌಜನ್ಯ ಪರ ಹೋರಾಟಗಾರರು ನಕಲಿ ಹೋರಾಟಗಾರರು ಅಂತ ಸಾಬೀತುಪಡಿಸ್ಬೇಕು ಅವ್ರಿಗೆ. ಇದ್ರ ಹಿಂದೆ ಒಂದು ಗುಪ್ಪೆ ಇದೆ, ಒಂದು ತಂಡನೇ ಇದೆ ಇದ್ರ ಬಗ್ಗೆ
ಅಂದರೆ ನೀವು ನಕಲಿ ಹೋರಾಟಗಾರರು ಅಂತ ಮಾಡಬೇಕು,
ಮಾಡಬೇಕು, ಇದೇ ಇಂಟೆನ್ಷನ್ ಅವ್ರದ್ದು.
ಅವ್ರಿಗೇನು ಲಾಭ?
ಗೊತ್ತಿಲ್ಲ.
ಈಗ ಏನೋ ಒಂದು ಮಾಡಬೇಕು ಅಂದ್ರೆ ಲಾಭ ಇಲ್ಲ, ಯಾರು ಮಾಡಲ್ಲ.
ಆ ಲಾಭ ನಾನು ಇದು ಇಡೀ ಜನ ನಾಡಿಗೆ ಗೊತ್ತು, ಯಾರು ಮಾಡಿಸ್ತಿದಾರೆ ಏನ್ ಮಾಡಿಸ್ತಿದಾರೆ ಅಂತ ಇಡೀ ನಾಡಿಗೆ ಗೊತ್ತು ಇದು.
ಹ್ಞೂ,
ಅದು ಆ ವಿಷಯ ತೆಗೆಯೋದು ಬೇಡ ನಾವು.
ಅಂದರೆ ನಿಮ್ಮ ಪ್ರಕಾರ ನಿಮ್ಮ ವಿರುದ್ಧ ಯಾರೆಲ್ಲ ಇದ್ದಾರೆ
ಖಂಡಿತ ಖಂಡಿತ ಸರ್, ಅಷ್ಟು ಇರಂಗಿದ್ರೆ ಸರ್
ಆ ಕಡೆಯಿಂದ ಬಂದಿದೆ ಅಂತ ನೀವೇನಾದ್ರು ವಾದ ಮಾಡ್ತೀರಾ?
ವಾದ ಮಾಡೋದು ಬೇಡ. ಬಟ್ ನಮ್ಗದು ಕೆಲವೊಂದು ಪ್ರೂಫ್ ಸಿಗ್ಲಿ, ನಾನು ವಾದ ಮಾಡ್ತೀನಿ. ಮತ್ತೆ ನಿಮಗೆ ಕರಿತೀನಿ ಇಂಟರ್ವ್ಯೂ ಬನ್ನಿ ಸರ್ ಅಂತೇಳಿ ಮಾಡೋಣ.
ಹಾಂ,
ನಾನು ಅಷ್ಟೇ, ನಾನು ನಕಲಿ ಹೋರಾಟಗಾರ ಆಗಿದ್ರೆ, ನಾನು ಪಾದಯಾತ್ರೆ ಸುಳ್ಳಾಗಿದ್ರೆ ನನಗೆ ಯಾಕೆ ಇನ್ನೂ ಸಮೀರ್ ಅವ್ರು ಕಾಲ್ ಮಾಡ್ತಾರೆ? ನಿನ್ನೆನೇ ಕಾಲ್ ಮಾಡಿದ್ರು ಸಮೀರ್ ಅವರು, ಮಾಡ್ಬಿಟ್ಟು ನನ್ನ ಜೊತೆ ಒಂದು 15-20 ನಿಮಿಷ ಮಾತಾಡ್ತಾರೆ.
ಹ್ಞೂ,
ಏನಕ್ಕೆ ಕಾಲ್ ಮಾಡ್ತಾರೆ? ನಾನು ಜೊತೆ ಇದೆಯಪ್ಪ, ಧೈರ್ಯ ತಗೋ, ಏನೂ ಆಗಲ್ಲ, ತಲೆಗೆಡ್ಸ್ಕೊಬೇಡ ಟ್ರೋಲ್ ಮಾಡೋರ್ಗೆ ಅಂತಾರೆ. ಏನಕ್ಕೆ? ಮತ್ತೆ ಪದೇ ಪದೇ ಹೇಳ್ತಿದ್ದೀನಿ, ಸಮೀರ್ ಅವ್ರು ನಿನ್ನೆ ಕಾಲ್ ಮಾಡ್ತಾರೆ ನನಗೆ, 15-20 ನಿಮಿಷ ಮಾತಾಡ್ತಾರೆ. ಏನಕ್ಕೆ ಮಾಡ್ತಾರೆ ಕಾಲು? ನಾನು ನಕಲಿ ಹೋರಾಟಗಾರ ಆಗಿದ್ರೆ ನನ್ಗೆ ಯಾಕೆ ಕೇರ್ ಮಾಡ್ತಾರೆ ಅವರು? ಹಾ, ಇದು ನನ್ನ ಪ್ರಶ್ನೆ.
ಈಗ ಅವರಾಯ್ತು, ನೋಡೋ ಜನಗಳದಾಯ್ತು, ಏನು ಕ್ವಶನ್ ಅಂದರೆ ಇದನ್ನ ನೀವು ಮಾಡೋ ವಿಡಿಯೋಗಳನ್ನ ಎಲ್ಲರೂ ನೋಡ್ತಾರೆ.
ಹಾಂ
ಕಂಟೆಂಟ್ ಅಂತ ಓಕೆ, ಕಂಟೆಂಟ್ ಓಕೆ.
ಹಾಂ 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 ಹ್ಞೂ
ಆ ಕಂಟೆಂಟಲ್ಲಿ ಅಂದರೆ ಸಿನಿಮಾದಲ್ಲೂ ಕೂಡ ಕೊಲೆ ಮಾಡೋದಂತ ತೋರಿಸ್ತಾರೆ, ಅದನ್ನು ಇದು ಮಾಡಬೇಕು ಅಂತಲ್ಲ, ಬಟ್ ಎಲ್ಲರೂ ನೋಡ್ತಾರೆ, ಮುಜುಗರ ಆಗುತ್ತೆ ಅನ್ನೋದು ಒಂದು ವಿಷಯ
ಸರ್, ಅವ್ರಿಗೆ ಮುಜುಗರ ಆಗುತ್ತಾ ಸರ್?
ನೋಡೋರ್ಗೆ.
ಇಲ್ಲಿ ಕೇಳಿ ಸರ್, ಇವಾಗ ಉಪೇಂದ್ರ ಉಪ್ಪಿ ಅವ್ರು ಸಿನಿಮಾ ಮಾಡಿದ್ದಾರೆ, ಉಪ್ಪಿ ಅವ್ರ ವೇಲ್ ಅವ್ರು ಹೆಂಗೆ ಹೇಳಿದ್ದಾರೆ? ನಮ್ ನೋಡೋರು ಎಂಜಾಯ್ ಮಾಡಿದ್ವಲ್ಲ ನಾವು. ಉಪ್ಪಿ ಏ ಸಿನಿಮಾ ಮಾಡಿದ್ವಲ್ಲ, ಏ ಹೊಡಿತಾರೆ ಕೆಲಸ ಅನ್ಸ್ಬಿಟ್ಟು ಅವ್ರು ಒಬ್ಬನೇ ತೋರಿಸ್ಕೊಡ್ತಾರೆ ಎಲ್ಲಾನು. ಕಾಮ ಅಂದ್ರೆ ಏನು, ಲವ್ ಅಂದ್ರೆ ಏನು ಅಂತ ಎಲ್ಲ ತೋರಿಸ್ಬಿಟ್ಟಿದ್ದಾರೆ. ತೀಟೆ ಅಂದ್ರೆ ಏನು ಎಲ್ಲ ತೋರಿಸ್ಬಿಟ್ಟಿದ್ದಾರೆ. ಎಂಜಾಯ್ ಮಾಡಿದೀವಲ್ಲ, ಎಂಜಾಯ್ ಮಾಡ್ರಿ ಕಂಟೆಂಟ್ನ. ಯಾಕೆ ನೀವು ಕಂಟೆಂಟ್ ತಗೊಂಡು ಪರ್ಸನಲ್ ಆಗಿ ಬರ್ತೀರಾ ರೀ? ನಾನೊಬ್ಬ ಹಗ್ ಮಾಡ್ತೀನಿ ಅಂದ್ರೆ ಅದು ಕಂಟೆಂಟ್, ಅದು ಆ ಜನ ಎಂಜಾಯ್ ಮಾಡಿದಾರೆ ಆ ಟೈಮಲ್ಲಿ ರೀ. ನಾನು ಆಯ್ತು, ನಾನು ಬೋಳ್ಸ್ಕೊಂಡಿದ್ದೀನಿ, ತಲೆ ಬೋಳ್ಸ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ ಚಾಪೆ ತಗೊಂಡು ಹೊರಗಡೆ ಹೋಗಿದ್ದೀನಿ, ಅದು ಗೊತ್ತು ನಿಜ. ಅದನ್ನ ಎಂಜಾಯ್ ಮಾಡಿದಾರಲ್ಲ ಆ ಟೈಮಲ್ಲಿ. ನಾನು ಕಮೆಂಟ್ ಸೆಕ್ಷನ್ ತೆಗೆದು ನೋಡಿ, ಎಲ್ಲಾನು ಪಾಸಿಟಿವ್. ಎಂಜಾಯ್ ಮಾಡಿದಕ್ಕೆ ತಾನೇ ಕೊಟ್ಟಿದ್ದು ನಾನು. ಜನ ಏನು ಕೇಳ್ತಾರೆ ಅದೇ ಕೊಡ್ಬೇಕಲ್ವಾ ನಮ್ಮ ಕೆಲಸ. ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಏನು ಕೊಡ್ಬೇಕು ನಾನು? ಜನ ಕೇಳಿದ ಅಪೋಸಿಟ್ ಕೊಡ್ಬೇಕಾ? ನೀವು ಹೇಳ್ತೀರಾ ಕಂಟೆಂಟಲ್ಲಿ ಸಮಾಜಕ್ಕೆ ಸಂದೇಶ ಕೊಡು ಅಂತೀರಾ, ಹೆಂಗ್ ಕೊಡೋದು ನಾವು? ಆಗಲ್ಲ ಆಗಲ್ಲ. ನಿಮಗೆ ಎಂಟರ್ಟೈನ್ ಮಾಡಬೇಕು, ಸಂದೇಶ ಕೊಟ್ಟರೆ ನೀವೇ ನೋಡಲ್ಲ. ನಾ ಏನಾದ್ರು ಒಂದು ಒಳ್ಳೇದು ಹೇಳಿದ್ರೆ ನೀವು ನೋಡಲ್ಲ, ನಮ್ಮ ತಾಯಿನೇ ನೋಡಲ್ಲ, ನೀವೇ ಸ್ಕಿಪ್ ಮಾಡ್ಬಿಡ್ತಾರೆ ತಲೆ ಹೆಂಗ್ತವನೆ ಅಂತೇಳಿ. ಅದೇ ಒಂದು ಏನೋ ಮಜಾ ಕೊಡ್ಲಿ, ಹುಡುಗಿ ಬಗ್ಗೆ ಮಾತಾಡ್ಲಿ, ಓ ಏ ಏ ಇವ್ ನೋಡಿ ಕ್ರೇಜಿ ಅವ್ನು ನೋಡ್ರಿ, ಇವ್ನಿಗೆ ಶೇರ್ ಮಾಡ್ರಿ ಅಂತೀರಾ. ಏನು ಇದ್ರ ಬಗ್ಗೆ ಹೆಂಗೆ? ಆಕ್ಚುಲಿ ಜನನೇ ಸರಿ ಇಲ್ಲ, ಆ್ಯಕ್ಚುಲಿ ಜನನೇ ಸರಿ ಇಲ್ಲ. ಹಾಂ
ಅಂದರೆ ನೀವು ಹೇಳ್ತಾ ಇರೋದು ನಾನು ಒಳ್ಳೇದನ್ನು ತೋರಿಸಿದ್ರೆ ನೋಡಲ್ಲ, ಈ ಥರದ್ದು ಎಂಥ ಎಂಥ ತೋರಿಸ್ತಾರೆ,
ಖಂಡಿತ ಸರ್, ನಾನು ಒಳ್ಳೇದು ಮಾಡಿದ್ದೀನಲ್ಲ ಸರ್, ಅನ್ನದಾನ ಮಾಡಿದ್ದೀನಿ, ಎಲ್ಲನೂ ಮಾಡಿದ್ದೀನಲ್ಲ ಸರ್.
ಅದು ಯಾವುದೂ ನೋಡಿಲ್ಲ.
ನೋಡಿಲ್ಲ ಸರ್, ಯಾವುದು ನೋಡಲ್ಲ. ಪಾದಯಾತ್ರೆ ಮಾಡಿದ್ದೀನಿ ತಿರುಪತಿಗೆ, ಅದನ್ನೂ ಫೇಕು ಅಂತಾರೆ.
ಅದು
ಏತಿಲ್ಲ, ಒಬ್ಬ ವ್ಯಕ್ತಿನ ತುಳಿಬೇಕು ಅಂತ ಸ್ಟಾರ್ಟ್ ಮಾಡ್ಬಿಟ್ರೆ ಅವನ ಎಲ್ಲನೂ ಏನೋ ಒಂದು ತಂದ್ಬಿಟ್ಟು ಪಾಯಿಂಟ್ ಹೆಂಗೋ ಒಂದು ತಿರ್ಸ್ಬಿಟ್ಟು ಅವನಿಗೆ ಹೊಡೆಯೋದು.
ಈಗ ಅದೇ ಇದ್ರದ್ದು ಹೇಳಿದ್ರೆ ನೀವು ತಿರುಪತಿದೆ, ತಿರುಪತಿಗೆ ಎಷ್ಟು ದಿನ ಹೋಗಿದ್ರಿ, ಅದ್ರದ್ದು ಅದನ್ನು ಕೂಡ ಬೇಕು ಅಂತ ಹೇಳಿದ್ರು.
ಸರ್ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ತೆಗೆದ್ಬಿಟ್ರೆ ಎಷ್ಟು ದಿನ ಹೋಗಿದ್ದೀನಿ ಅಂತ ಡೇ ಡೇ ವೈಸ್ ಹಾಕಿದ್ದೀನಿ. ಯಾರೋ ಮ್ಯಾಂಗೋ ಅಂತ ಅವನು, ಮೈಸೂರು ಮ್ಯಾಂಗೋ ಏನೋ ಗೊತ್ತಿಲ್ಲ, ಅಯ್ಯಪ್ಪ 4 ದಿನದಲ್ಲಿ ಹೋಗಿದ್ದು ಅಂತಾನೆ. ನಾನು 4 ದಿನದಲ್ಲಿ ಹೋಗಿದ್ದೆ ನಾನು. ಹಾಂ ತೆಗೆದು ನೋಡಪ್ಪ ಒಂದ್ಸಲ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಒಂದು. ಬಾಯಿ ಮಂದೈತೆ ಅಂದ್ರೆ ಕಬ್ಜಾ ತಪ್ಪು ಮಾಡವನೇ ಅಂದ್ರೆ ಹೆಂಗ್ ಬೇಕು ಮಾತಾಡೋದು. ಅದು ಆ ಟೈಮ್ ಉತ್ತರ ಕೊಡುತ್ತೆ, ಅದಕ್ಕೆಲ್ಲ ಕಾಲನ ಉತ್ತರ ಕೊಡುತ್ತೆ. ನಮ್ಮ ಸಪೋರ್ಟಿಗೆ 1000 ಜನ ಇದ್ದಾರೆ. ನೀವೇನೇ ನಮ್ಮ ಕಾಲಲ್ಲಿ ಟ್ರೈ ಮಾಡಿ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಸಪೋರ್ಟಿಗೆ ನಮ್ಮ ಪ್ರೀತಿಸೋರು ತುಂಬಾ ಬೆಂಬಲ ಕೊಡ್ತಿದ್ದಾರೆ, ನಾವು ಮಾಡೇ ಮಾಡ್ತೀವಿ. ನಮ್ಮ ಕೆಲಸ ಏನು ಮಾಡೋಕೆ ಮತ್ತೆ ಮಾಡೇ ಮಾಡ್ತೀನಿ ನಾನು.
ಈಗ ತಿರುಪತಿಗಾಗಿರ್ಬೋದು ಅಥವಾ ಧರ್ಮಸ್ಥಳಕ್ಕಾಗಿರ್ಬೋದು ಎಲ್ಲೂ ಕೂಡ ಡ್ರಾಪ್ ತಗೊಂಡಿಲ್ಲ.
ತಗೊಂಡು ತಿರುಪತಿ ಟೈಮಲ್ಲಿ ನಾನು ನೈಟಲ್ಲಿ ಒಂದು 12 1 ಗಂಟೆ ಆಡೋ ಟೈಮಲ್ಲಿ ಲಾರಿಲಿ ತೊಗೊಂಡಿರ್ಬೇಕು ಡ್ರಾಪ್ ತೊಗೊಂಡಿದ್ದೀನಿ ನಾನು.
ಹ್ಞೂ,
ಒಂದು 10-12 ಕಿಲೋಮೀಟರ್ ಡ್ರಾಪ್ ತೊಗೊಂಡಿದ್ದೀನಿ, ಇಲ್ಲ ಅನ್ನಲ್ಲ ಸರ್.
ಯಾಕೆ?
ನೈಟು ಸರ್ 1 ಗಂಟೆ ಯಾರೂ ಇಲ್ಲ, ಫುಲ್ ಕತ್ಲೆ ಐತೆ, ಏನು ಮಾಡಲಿ?
ಒಬ್ಬರೇ
ಒಬ್ಬರೇ ಇರೋದು, ನಾವು ಒಬ್ಬನೇ ಹೋಗಿದ್ದು, ಜೆನ್ಯೂನಾಗಿ ಹೋಗಿದ್ದೀನಿ ನಾನು, ಒಪ್ಕೊಂಡ್ಬಿಡ್ತೀನಿ, ನಂಗೆ ನಾಟಕ ಮಾಡಕ್ಕೆ ಬರಲ್ಲ ಸರ್.
ಹೋಗಿದ್ದು
10 ಕಿಲೋಮೀಟ್ರು ಒಂದು ಲೈಟ್ ಇಲ್ಲ ಸರ್, ಹೆಂಗೆ ಹೋಗ್ತೀರಾ ಸರ್ ನೀವು? ಅಲ್ಲಿ ಹೇಳ್ತಾರೆ ಹುಲಿ ಬರುತ್ತೆ ಸಿಂಹ ಬರುತ್ತೆ ಅಂತೇಳಿ, ಭಯ ಆಗಲ್ವಾ? ನಂದು ಜೀವನ ಅಲ್ವಾ? ನಾನು ಬದುಕಿದ್ರೆ ನಾನು ಇನ್ನೊಂದು ಕಂಟೆಂಟ್ ಮಾಡ್ತೀನಿ, ನಾನೇ ಹೋಗ್ಬಿಟ್ರೆ ತೊಗೊಂಡಿದ್ದೀನಿ ನಾನು 10 ಕಿಲೋಮೀಟರ್ ಡ್ರಾಪು.
ಅಲ್ಲಿ ತಗೊಂಡಿದ್ರ?
ಹಾಂ ಧರ್ಮಸ್ಥಳ ಅಂತರೂ ನಾನು ಈ ಮಂಜುನಾಥ ಸ್ವಾಮಿ ನೋಡ್ತಾನೆ, ನಾನು ಏನೇ ಸುಳ್ಳು ಆಡ್ಲಿ ಏನೇ ತಪ್ಪು ಮಾಡಲಿ ಆ ದೇವರು ಮೇಲ್ಗಡೆ ಕೂತ್ ನೋಡ್ತಾನೆ.
ಒಂದು ಕಡೆ ಅಷ್ಟೇ ತಗೊಂಡಿದ್ರ?
ನನ್ನ ಮನಸ್ಸಿನಿಂದ ಐತೀನಿ, ಸ್ವಚ್ಛ ಮನಸ್ಸಿಂದ ಹೋಗಿರೋದು ನಾನು. ನಾನು ಒಳ್ಳೇದು ಥಾಟ್ ಇಟ್ಕೊಂಡು ಹೋಗಿರೋದು. ಈ ಕಬ್ಜಾ IPL ಟೈಮಲ್ಲಿ ಏನು ಮಾಡಿದೆ ಬಿಟಾಕಿ, ಈ ಟೈಮಲ್ಲಿ ಮಾತಾಡಿ ನೀವು. ಸರ್ ಈ ಕಬ್ಜಾನ ಮ್ಯಾಟ್ರ್ ಯಾಕೆ ಮಾಡ್ತಾರೆ ಸರ್? ಈ ಕಬ್ಜಾನ ಇಷ್ಟು ದೊಡ್ಡದ ಯಾಕೆ ಮಾಡ್ತಾವ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್ ನೀವೇ. ಸಿಂಪಲ್ಲು, ಇಲ್ಲೇನೋ ನಡೀತಾ ಇದೆ, ಪೇಮೆಂಟ್ ಬರ್ತಾ ಇದೆ, ರಿಸೀವ್ ಆಗ್ತಾ ಇದೆ, ಅದಕ್ಕೆ ಮಾಡ್ತಾವ್ರೆ.
ಅಂದರೆ ನಿಮ್ಮ ಪ್ರಕಾರ ವಿರುದ್ಧ ಮಾಡೋರು ಎಲ್ಲರಿಗೂ ಪೇಮೆಂಟ್ ಬಂದಿದೆಯಾ ಅಂತಾರ?
ಕೆಲವೊಬ್ಬರಿಗೆ, ಎಲ್ರಿಗೂ ಅನ್ವಯ ಆಗಲ್ಲ ಸರ್. ನಾನು ಮೊನ್ನೆ ಇಂಟರ್ವ್ಯೂ ಅದೇ ಹೇಳಿದೆ, ಎಲ್ಲರಿಗೂ ಬಂದಿಲ್ಲ, ಕೆಲವೊಬ್ರಿಗೆ ಬಂದಿದೆ, ಕೆಲವ್ರಿಗೆ ಖಂಡಿತ ಪೇಮೆಂಟ್ ಆಗಿದೆ, ಇಲ್ಲಾಂದ್ರೆ ಮಾತಾಡಲ್ಲ. ಅದಕ್ಕೆ ಸಮಯ ಬರುತ್ತೆ, ಉತ್ತರ ಸಿಗುತ್ತೆ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ನೀವು ಎಷ್ಟೇ ನಾಟಕ ಮಾಡಿದ್ರು ತುಂಬ ದಿನ ನಡೆಯಲ್ಲ, ನಾನು ಎಷ್ಟೇ ದಿನ ನಾಟಕ ಮಾಡಿದ್ರು ನಾನು ತುಂಬ ದಿನ ನಡೆಯಲ್ಲ. ಒಂದಿನ ಸತ್ಯ ಮೇಲ್ಗಡೆ ಬಂದೇ ಬರುತ್ತೆ, ಯಾರು ಕರೆಕ್ಟು ಯಾರು ಸುಳ್ಳು ಅಂತ ನಿಮ್ಗೆ ಗೊತ್ತಾಗುತ್ತೆ. ವೇಟ್ ಮಾಡಿ.
ಅದ್ರ ಜೊತೆಗೆ ಇನ್ನೊಂದು ಏನಂದರೆ, ಈಗ ಇಷ್ಟೊಂದೆಲ್ಲ ಕೆಲವೊಂದೆಲ್ಲ ನಿಮ್ಮದ್ರಲ್ಲಿ ವಿಡಿಯೋಗಳಿದ್ದಾವೆ, ಅಂದರೆ ಹೆಣ್ಮಕ್ಳು ಅಂದರೆ ಲೇಡೀಸ್ ನೋಡ್ತಾರೆ, ಅಸಹ್ಯ ಆಗುತ್ತೆ, ಅಥವಾ ನಿಮ್ಮ ಮನೆಯವರು ಅಥವಾ ಅಕ್ಕ ತಂಗಿರ ಜೊತೆ ಬೆಳೆದಿದ್ದಾನೆ ಅನ್ನೋ ಒಂದು ಮಾತು ಕೂಡ ಬಂದಿದೆ, ಕರೆಕ್ಟಾ?
ಹೌದು ಸರ್, ನಾನು ನೋಡಿ ಸರ್, ನಾನು ಒಂದು ಕಂಟೆಂಟ್ ಬರುತ್ತೆ ಅಂದರೆ ನಾನು ಬೇರೆಯವ್ರ ಬಗ್ಗೆ ಥಿಂಕ್ ಮಾಡಲ್ಲ. ನಾನು ಒಂದು ಕಂಟೆಂಟ್ ಬಂತು ಮೈಂಡ್ಗೆ, ನಾನು ಮಾಡ್ಬೇಕಂದ್ರೆ ಮಾಡ್ತೀನಿ ಸರ್. ಅದು ಥಿಂಕ್ ಮಾಡ್ತಾ ಕೂತ್ರೆ ಅದು ಆಗೋದೇ ಇಲ್ಲ, ಮಾಡೋಕ್ಕಾಗೋದೇ ಇಲ್ಲ ನಮ್ಮ ಕೈಯಿಂದ. ಇವಾಗ ಹಂಗೆ ಉಪೇಂದ್ರ ಹಂಗೆ ಥಿಂಕ್ ಮಾಡಿದ್ರೆ ಏ ಸಿನಿಮಾ ಉಪ್ಪಿ ಸಿನಿಮಾ ತೆಗಿತಾನೆ ಇರಲಿಲ್ಲ ಅನ್ಸುತ್ತೆ ಅವರು. ಯಾಕೆ ತೆಗೆದ್ರು?
ಸರ್ ಅದು ಅವ್ರ perspective sir, point of view ನೋಡೋರು ತುಂಬ ಜನ ಸಪೋರ್ಟ್ ಮಾಡ್ತಾರೆ ಸರ್. 90% ಜನ ಎಂಜಾಯ್ ಮಾಡ್ತಾರೆ, 1% ಜನ ಎಲ್ಲೋ ಇದು ಚೆನ್ನಾಗಿ ಮಾಡಿಲ್ಲ, ಬ್ಯಾಡು, ನೋಡೋಕ್ಕಾಗಲ್ಲ ಅಂತಾರೆ. ಅದು ನಾವು ಯಾಕೆ ಇದು ಮಾಡೋಣ, ಜಡ್ಜ್ ಯಾಕೆ ಮಾಡೋಣ? ನಾವು ಆಡಿಯನ್ಸ್ಗೆ ಯಾವತ್ತೂ ಜಡ್ಜ್ ಮಾಡಿಲ್ಲ ಸರ್ ನಾನು. ಅವ್ರು ಏನು ಎಂಜಾಯ್ ಮಾಡಿದ್ರೆ ಅದನ್ನು ಕೊಟ್ಟಿದ್ದೀನಿ, ಇದು ಮಾತ್ರ ಖಂಡಿತ.
ಈಗ ಒಂದು ಪರ್ಸನಲ್ ಕ್ವಶನ್ ಕೇಳ್ತೀನಿ.
ಕೇಳಿ ಸರ್.
ಏನಂದ್ರೆ, ಈಗ ನೀವು ಇಷ್ಟೆಲ್ಲ ವಿಡಿಯೋ ಮಾಡ್ತೀರಾ, ಅದರಲ್ಲಿ ಯಾರೋ ಒಂದು ಕೇಳಿದ ನೆನಪು ನನಗೆ, ಇದೀ ವಿಡಿಯೋಸ್ಗಳನ್ನ ನಿಮ್ಮ ಅಕ್ಕ ತಂಗಿ ನೋಡಿಲ್ವಾ, ನಿಮ್ಮ ಮನೆಯವ್ರು ನೋಡಿಲ್ವಾ, ನಿಮ್ಮ ಅಮ್ಮ ನೋಡಿಲ್ವಾ ಅಂತ ಕೇಳ್ತಾರೆ.
ಹ್ಞೂ ಹಾಂ, ಇಲ್ಲ, ನಮ್ಮಮ್ಮ ನಮ್ಮಪ್ಪ ಎಲ್ಲ ನೋಡಲ್ಲ ಅವರು, ಸೋಷಿಯಲ್ ಖಂಡಿತ ನೋಡಲ್ಲ.
ನಿಮ್ಮ ವಿಡಿಯೋಸ್ಗಳೇ ನೋಡಲ್ಲ. ನೋಡಿದ್ರೆ ರಿಯಾಕ್ಷನ್ ಹೆಂಗಿರುತ್ತೆ?
ಗೊತ್ತಿಲ್ಲ, ನೋಡಿದ್ರೆ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಿಲ್ಲ. ಉಗಿಬೋದು ಮಕ್ಕೆ, ಇಲ್ಲ ಏನೋ ಮಾಡ್ತಾನೆ ಅನ್ಬೋದು, ಏನು ಬೇಕಾದ್ರೆ ಅನ್ಬೋದು.
ಹಾಂ
ಬಟ್ ನಾನು ಏನು ಮಾಡ್ಬೇಕು ಅದು ಮಾಡೇ ಮಾಡ್ತೀನಿ, ಇದು ಮಾತ್ರ ಖಂಡಿತ.
ಹ್ಞೂ
ಹಾಂ, ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನನಗೆ ಟೈಮ್ ಕೊಡಿ, ಎಂಡ್ ಆಫ್ the day ಕಬ್ಜಾ ಏನಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಲಾಸ್ಟಿಗೆ. ನಾನು ಏನೇ ಮಾಡಿರಲಿ ಅದು ಒಂದು ಒಳ್ಳೆ ಥಾಟ್ ಇಟ್ಕೊಂಡೇ ಮಾಡಿರ್ತೀನಿ ಅಂತ ಹೇಳಿದ್ದೀನಿ ನಾನು.
ಹಾಂ, ಇಷ್ಟೊಂದೆಲ್ಲ ಆಗ್ತದೆ ಧರ್ಮಸ್ಥಳದಲ್ಲಿ, ಈ ರೀತಿನೂ ಕೂಡ ಆಯಿತು. ಮನೆಗೆ ಏನಾದ್ರು ತಲುಪಿದ್ಯಾ?
ಹಾಂ, ತಲುಪಿದೆ.
ಏನಂದ್ರು?
ಅಳ್ತಿದ್ರು ಫೋನ್ ಹಾಕಿ, ಯಾಕೆ ಬೇಕು ನಿಂಗೆ ಅಂತ ತುಂಬ ಹತ್ರು, ಎಮೋಷನಲ್ ಆದರು. ಬೇಡ, ಒಬ್ಬನೇ ಮಗ ಇದೆಯಾ, ಹಾಗೆ ಹಿಂಗೆ ಅಂತಂದರು. ತುಂಬ ಎಮೋಷನಲ್ ಆಗಿದ್ರು. ಇನ್ನೊಂದ್ಸಲ ಧರ್ಮಸ್ಥಳ ನೀನು ಪಾದಯಾತ್ರೆ ಮಾಡ್ತೀಯ ಅಂದರೆ, ಅದು ಅಮಾವಾಸ್ಯೆ, ಮೊನ್ನೆ ಅಮಾವಾಸ್ಯೆ ಐತಲ್ಲ, ಗಂಡಂಗೆ ಪೂಜೆ ಮಾಡ್ತಾರಲ್ಲ, ಅವತ್ತೇ ಫೋನ್ ಹಾಕಿದ್ರು, ನಾನು ಸತ್ತೋಗ್ಬಿಡ್ತೀನಿ ಅಂತಾನು ಅಂದರು.
ಹಾಂ ಹ್ಞೂ
ಆಗಿದೆ ಸರ್, ಯಾಕೆ ಎಫೆಕ್ಟ್ ಆಗಿದೆ ಸರ್, ನನಗೂ ಎಫೆಕ್ಟ್ ಆಗಿದೆ, ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗಿದೆ.
ಮನೆಯಿಂದ ಬಂದಿದೆ. ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಮಾಡ್ತಿರೋ ಇದು ಕೆಲಸಕ್ಕೆ ನಂಗೆ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗಿದೆ.
ಅಂದರೆ ಇನ್ನೊಂದು ಮನೇಲಿ ಬಿಡಿ, ಮನೆಯವರು ನೀವು ಹೆಂಗಿದ್ರು ನೀವು ಮಗ ಅಂತ ಸಪೋರ್ಟ್ ಮಾಡ್ತಾರೆ. ಈಗ ಯಾರೋ ಒಂದು ಏನೋ ಮಾಡಕ್ಕಂದ್ರು ರಿಲೇಷನ್ ಅಂತೂ ಇದ್ದೇ ಇರುತ್ತೆ, ಅಡ್ಡ ಹಾಕೋದು ಅವೆಲ್ಲ.
ಇರುತ್ತೆ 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 ಇರುತ್ತೆ. ನನ್ನ ರಿಲೇಷನ್ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ, ಏನೇ ಮಾಡಿದ್ರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಇದ್ದಾರೆ.
ನೀವು ಏನೇ ಮಾಡು ಕರೆಕ್ಟು ಅಂತಾರೆ.
ಹಾಂ ಹ್ಞೂ
ನಂಗೆ ಗೊತ್ತು ನಾನು ಏನು ಅಂತ ಅವ್ರಿಗೆ. ನಮ್ಮ ಚಿಕ್ಕಪ್ಪ ಆಗಲಿ, ನಮ್ಮ ಚಿಕ್ಕಮ್ಮ ಆಗಲಿ, ನಮ್ಮ ದೊಡ್ಡಪ್ಪ ಆಗಲಿ, ಎಲ್ಲರೂ ಆಗಲಿ, ಎಲ್ಲರೂ ನೋಡ್ತಾರೆ ನಂದು ಪ್ರತಿಯೊಂದು ರೀಲ್ಸ್ ಆಗಲಿ, ಏನು ಮಾಡ್ತೀನಿ ಎಲ್ಲ ನೋಡ್ತಾರೆ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಏನೇ ಆಗಲಿ ಮುನ್ನುಗ್ಗು ಮಗ, ನಾವು ಇರ್ತೀವಿ ಜೊತೆಲಿ ಅಂತಾರೆ.
ಹ್ಞೂ ಈಗ ಓಕೆ, ಈಗ ಉಜಿರೆವರೆಗೂ ಬಂದ್ರಿ, ಉಜಿರೆಯಿಂದ ನಿಮ್ಗೆ ಏನೇನಾಯಿತು ಪ್ರಾಬ್ಲಮ್ಗಳು?
ಹಾಂ, ನಮ್ಮ ಅಪ್ಪ ಅಮ್ಮ ಬಿಟ್ಟು. ಉಜಿರೆಯಿಂದ ಯಾವುದೋ ಒಬ್ಬ ಹುಡುಗ ಬರ್ತಾನೆ, ಅವನ ಹೆಸರು ಗೊತ್ತಿಲ್ಲ, ಹೊಸ ಒಬ್ಬ ರಾಜ್ ಅಂತ ಕನ್ನಡ.